ನಾ ಮಾತಾಡೋ ಮಾತು ತಿಳಿಗತ್ತಾವಲ್ರಿ ನಿಮಗೆ?
ಹಾ, ತಿಳಿಗತ್ತಾವ್ರಿ.
ತಿಳಿತಾವ್ರಿ? ಹ್ಮ್ ಯಾಕಂದ್ರೆ ನಾವು ತಳಭಾಗದವ್ರು ಇದ್ದೆವು.
ಹಾ ಹಾ ಹೌದು
ಹಾ, ಭಾಷಾದೊಳಗೆ ವ್ಯತ್ಯಾಸ ಆಗಬಾರ್ದು.
ಹೌದು ಹೌದು.
ಚಂದ್ರು ಮಾಸ್ತರ್ ಅವ್ರು ಹೆಂಗ್ ಮಾಡ್ಲಕತ್ತಾರ ಅನ್ನುವಂಥದ್ದು ಒಂದು ಎರಡು ನಿಮಿಷ ನಿಮ್ಗೆ ಹಾಶ್ ಹೇಳ್ತೀನಿ.
ಹೇಳ್ರಲ್ಲ, ಹೇಳ್ರಿ.
ಯಾಕಂದ್ರೆ ಅವ್ರು ನಿಮ್ಮ ಊರಾಗ ಪ್ರವಚನ ಹೇಳ್ಯಾರ, ನಾವೇನು ಪ್ರವಚನ ಹೇಳೋರಲ್ಲ, ಬರೇ ಡೊಳ್ಳಿನ ಹಾಡಿಕೆ ಮಾಡೋರು.
ಹೌದು ಹೌದು.
ತುಂಗಳು ಊರಾಗ ಒಬ್ಬ ದೊಡ್ಡ ಕಳ್ಳಿದ್ರಿ.
ಏನೋ ತುಂಗುಳು ಊರಾಗ ದೊಡ್ಡ ಕಳ್ಳ.
ಕಳ್ಳ ಕಳ್ತನಕ್ ಹೊಂಟಿದ್ದ.
ಹೌದು. ಏನೋ ಕಳ್ತನಕ್ ಹೊಂಟಿದ.
ಹಿಂಗೇನ್ ಗುಡಿ ಅದಲ್ಲ, ಗುಡಿ ಮುಂದ ಒಬ್ಬ ಹುಚ್ಚ ಮಾದೇವ ಅಂತೇಳಿ ಮಕ್ಕೊಂಡಿತ್ರಿಪ್ಪ.
ಹಾ, ಹುಚ್ಚ ಮಾದೇವ.
ರಾತ್ರಿ ಹನ್ನೊಂದು ಹನ್ನೆರಡು ಆಗಿತ್ತು ಟೈಮ.
ಹೌದು.
ಇವ ಕಳ್ಳ ಕಳ್ತನಕ್ ಹೋಗೋದು ನೋಡ್ದವ.
ಹಾ, ಯಾರಿಪ್ಪ ಹುಚ್ಚ ಮಾದೇವ?
ಯಾರು? ಹುಚ್ಚ ಮಾದೇವ.
ಹಾ
ಯಾಕಡೆ ಹೊಂಟಿದ್ಯೋ ಮಮ್ಮ ಅಂತ ಕೇಳ್ದವ.
ಹಾ, ಮಮ್ಮ ಯಾಕಡೆ ಹೊಂಟಿದಿವತ್ತ?
ಒಂಜರ ವೀಕೋ ಕಡಿಮೆ ಮಾಡ್ರಿ.
ಹಾ
ಯಾಕಡೆ ಹೊಂಟಿದ್ಯೋ ಮಮ್ಮ ಅಂತ ಕೇಳ್ದ.
ಹಾ,
ಕೇಳಿದ ಕೂಡ್ಲೆ ಅವ ಏನಂದ, ಕಳ್ತನಕ್ ಹೊಂಟಿನೋ ಮಾದೇವ ಬರ್ತೀಯೇನೋ ಅಂದವ.
ಏನಂದ್ರಿಪ್ಪ? ಹೌದಾ,
ಎದಕ್ರಿ?
ಕಳ್ತನಕ್ ಹೊಂಟೀನಿ. ಇದೇನ್ರಿ ಒಳಗ ಚೋಟಿ ಹಚ್ಚದಂಗಲ್ಗತ್ತಲ್ಲ?
ಅಯ್ಯೋ, ಗುಡಿ ಗುಡಿಯಾಗ ಮಕ್ಕೊಂಡಿದ್ರಿ ಹುಚ್ಚ ಮಾದೇವ ಅಂತೇಳಿ.
ಹಾ, ಮಕ್ಕೊಂಡಿದ್ರಿಪ್ಪ.
ಎಲ್ಲಿ ಹೊಂಟಿದ್ಯೋ ಮಮ್ಮ ಅಂದವ.
ಹಾ,
ಕಳ್ತನಕ್ ಹೊಂಟಿನೋ ಮಾದೇವ ಬರ್ತೀಯೇನೋ ಅಂದವ. ಕಳ್ಳ ಯಾರಿಗೆ? ಹುಚ್ಚಗ.
ಹುಚ್ಚಗ.
ಗಪ್ ಕುಂದ್ರಿಪ್ಪ.
ಹಾ
ತಿಲ್ಲಕ್ ಕೊಟ್ರು ಬರ್ತೀನಲ್ಲ ಅಂದಿವ.
ಹಾ, ಏನೋ ತಿರ್ಲಿಕ್ ಕೊಟ್ರಿ ಬರ್ತೀನಿ.
ಕಳ್ತನಕ್ ಹೋಗವ ತಿಲ್ಲಕ್ ಕೊಟ್ರು ಬರ್ತೀನಿ ಅಂದವ ಹುಚ್ಚ.
ಹೌದು.
ಏ ತಿಲ್ಲಕ್ ಬಕ್ಕಳು ಕೊಡ್ತೀನಿ ನಡಿ ಅಂದವ.
ಹಾ, ನಡಿ ಹೋಗೋಣ ಇವತ್ತ.
ಇಬ್ರು ಕೂಡಿ ತುಂಗಳ ಸಾವ್ಕಾರ ಮನೆಗೆ ಬಂದರಿಪ್ಪ.
ಬಂದ್ರಿಪ್ಪ.
ಸ ಎಂಥದೊಂದು ದೊಡ್ಡ ಮನೆ ಇತ್ತು, ಬಿಲ್ಡಿಂಗ್ ಮನೆ ಇತ್ತು.
ಬಿಲ್ಡಿಂಗ್ ಮನಿ ಇತ್ತು. ಹೌದು.
ಇವ ಕಳ್ಳ ಏನು ಮಾಡ್ದ, ಹುಚ್ಚಗೆ ಟೊಂಕಿಗೆ ಹಗ್ಗ ಕಟ್ಟಿ, ಟೊಂಕಿಗತ್ತಿರೇನು ಸೊಂಟಕತ್ತಿರಿ ನಿಮ್ಮ ಕಡೆ?
ಒಳಗ ಹಾ, ಎದಕ್ಕರೇನ್ರಿ?
ಹಾಂ, ಯಾವಾಗಾರ ತಿಳ್ಕೊರಿ, ಟೊಂಕಿಗರೆ ಅನ್ಕೋರಿ, ನಾವು ಟೊಂಕತ್ತೀವಿ, ನೀವು ಸೊಂಟತ್ತೀರಿ.
ಹೌದು.
ಸೊಂಟಕ್ಕೆ ಹಗ್ಗ ಕಟ್ಟಿ ಒಳಗೆ ಬಿಟ್ಟ.
ಬೆಟ್ಟ.
ಏನು ಮಾಡ್ಲಿ ಅಂದವ.
ಹಾ
ಏ ವಜ್ಜಿ ಏನೇ ನಾವು ಎತ್ತಿ ಕೊಡು ಅಂದವ.
ಹಾ, ವಜ್ಜ ಏನಾರ ಎದ್ದು ಹಗ್ಗ ಕಟ್ಟಿಕೊಂಡು ನಾ ಜಗ್ತೀನಿ ಮ್ಯಾಲ.
ಇವ ಹೋದ್ರಿ.
ಹಾ
ಹೋಗಿ ಆಗಿನ ಕಾಲಕ್ಕೆ ರೈತರ ಮನಿ ರೀ ಅದು, ದಾಂಡಿಗೆ ಬೀಸು ಕಲ್ಲು ಕಟ್ಟದತ್ರಿ ಅವ.
ಹಾ, ಹೌದಾ?
ನೋಡ್ರಿ ಕಳ್ತಾನ ಬೀಸು ಕಲ್ಲು ಕೊಟ್ಟ.
ಹಾ
ಏ ಹುಚ್ಚಿ ಇದಲ್ಲೋ, ಬ್ಯಾರೆ ಮುಂದಿನ ಮನ್ಯಾಗ ಹೋಗಂದ.
ಹಾ,
ಆ ಅದು ಬಿಟ್ಟ, ಇದು ಬಹುಶಃ ವಜ್ಜಿದ್ದಂಗೆ ಕಾಣಲ್ಲ ಅಂತೇಳಿ ಮುಂದಿನ ಮನ್ಯಾಗ ಹೋದ. ಅದು ಅಡಿಗೆ ಮನೆ ಇತ್ರಿ.
ಹೌದ್ರಿಪ್ಪ.
ಅದು ಅಡಿಗೆ ಮನೆ ಇತ್ತು. ಹೋಗಿ ನೋಡೋದ್ರೊಳಗೆ ಒಂದು ಅರ್ಧ ಕಿಲೋ ರವಾ ಸಿಗತ್ರಿ.
ಏನೋ ರವ.
ರವಾ ತಗೊಂಡು ಕೈಯಾಗ ಪ್ಲಾಸ್ಟಿಕ್, ಮಾಮ ರವಾ ಸಿಕ್ಕದಂದ.
ಹೌದು. ಹಾ, ಏನೋ ರವ ಸಿಕ್ಕದ.
ಇವ ರವಾ ಕಳ್ತನಕ್ ಹೋಗ್ಯಾನ್ರಿ ಅವ.
ಹಾ
ಅವಂದ, ಏ ಹುಚ್ಚಿ ರವಾ ಬ್ಯಾಡೋ, ಏನ್ರಿ ಬೆಳ್ಳಿ ಬಂಗಾರ, ಏ ಸಿಕ್ಕಿದ್ ಬಿಡ್ತಾರ, ಪಾಲಿಗೆ ಬಂದಿದ್ ಪಂಚಾಮೃತ ತತ್ತಾರ, ತಗೋತೀನಿ ಅಂತೇಳಿ ಬಗಲಾಗಿ ಹಿಡ್ಕೊಂಡ.
ಹಾ ಹಾ, ಹಿಡ್ಕೊಂಡ್ ರವ.
ಇನ್ನು ಒಂದು ಸ್ವಲ್ಪ ಹೋಗೋದ್ರೊಳಗೆ ಸಕ್ರೆ ಸಿಗ್ಬೇಕ್ರೆ.
ಹಾ.
ಸಕ್ರೆ ಸಿಗುತ್ತು.
ಸಕ್ರಿ.
ಅಡಿಗೆ ಮನೆ ಇತ್ತು.
ಹೌದು.
ನಿಮಗೆ ಸುಮ್ ಫಾಸ್ಟ್ ಹೇಳಗತ್ತೀನ್ರಿ ನಾ, ಚಂದ್ರು ಮಾಸ್ತರ್ ಹೆಂಗೆ ನಡ್ಸ್ಯಾರ ಅದು ಹೇಳಗತ್ತೀನ್ರಿ ನಾ, ರವದ ಕತಿ ಹೇಳಗತ್ತಿಲ್ಲ ನಿಮಗೆ, ಚಂದ್ರು ಮಾಸ್ತರ್ ಮ್ಯಾಗ ಹೇಳಗತ್ತೀನಿ.
ಹಾ ಹಾ. ಹೌದೌದು.
ಅದು ರವಾ ಸಿಗುತ್ತು, ಸಕ್ರೆ ಸಿಗುತ್ತು, ಅಡಿಗೆ ಕೋಲಿ ಸಿಗುತ್ತು.
ಹೌದಿಪ್ಪ.
ಇವ ಅಂದ ಮಾಮ ಶಿರಾ ಮಾಡ್ತೀನಿ ಅಂದಿವ.
ಹಾ. ಹಾ, ಶಿರಾ ಮಾಡ್ತೀನಿ ಇಲ್ಲೇ.
ಕಳ್ತನಕ್ಕೆ ಹೋದಲ್ರಿ ಇದು, ಜಾತ್ರೆಗೆ ಹೋದಲ್ಲ ಎಲ್ಲ.
ಹೌದು. ಹೌದಿಪ್ಪ.
ಅವ ಅಂದ, ಏ ಹುಚ್ಚುಕೊಟ್ಟಿ ಕಳ್ತನಕ್ಕೆ ಬಂದಿದ್ದೆ, ಓ ಶಿರಾ ಮಾಡ್ತೇನೆ ಬ್ಯಾಡ, ಹಸು ಆಗ್ಯದ ಮಾಡ್ತೀನಿ ಅಂತೇಳಿ ನಿಮ್ಗೆ ಹೇಳ್ತೀನಿ ರೀ. ಒಲಿ ಹೊತ್ತಿಸಿ ಶಿರಾ ಮಾಡೇ ಬಿಟ್ಟ.
ಮಾಡೇ ಬಿಟ್ಟು ಮಾದೇವ.
ಮಾಡಿ ನಿಮ್ಗೆ ಹೇಳ್ತೀನಿ ರೀ ಏನಂದ ಮತ್ತೆ ಮಾಮ ಅಂದ, ಇವನು ಎದಿ ಡೊಗ್ ಡೊಗಲಕತ್ರಿ.
ಹಾ.
ಏನು ಹೇಳ್ತಾನೋ, ಊಟ ಮಾಡಂ ಬಾ ಅಂದ.
ಹಾ, ಊಟ ಮಾಡ ಬಾ ಇಲ್ಲೇ ಏನ.
ಅವ ಅಂದ, ಏ ಹುಚ್ಚಿ ಇಲ್ಲಿ ಊಟ ಮಾಡಂ ಬೇಡ, ಶಿಕ್ಕರ್ ಹೊಡಿತಾರ, ಭಗೋಣಿ ತೊಗೊಂಡು ಆ ಕಡೆ ಮನೆಗೆ ಹೋಗೋಣ ನೀವ ಏನನ್ಬೇಕು?
ಹಾ.
ಏ ಅಲ್ಲಿಗೆ ಮನೆಗೆ ಹೋಗುತ್ತಾನ ಶಿರಾ ಆರಲ್ಲೇನು, ಇಲ್ಲೇ ಉಣ ಅಂತೇಳಿ ಕೂತ್ರಪ್ಪ ತಾಟ್ ಹಚ್ಚಿ.
ಹೌದಾ?
ನಿಮಗೆ ಹೇಳ್ತೀನಿ ರೀ, ಊಟಕ್ಕೆ ಕೂತಿದ್ದ ಸಾವ್ಕಾರ ಸಾವ್ಕಾರ್ತಿ ಎರಡೇ ಮಕ್ಕೊಂಡಿವ್ರಿ ಮನ್ಯಾಗ.
ಹೌದು. ಹಾ.
ಅದು ಏನೋ ಟೈಮ್ ಸುಮಾರು ಏನು ಸುದ್ದಿ ಗೊತ್ತಿಲ್ಲ.
ಹೌದು.
ಆಕೆ ಸಾವ್ಕಾರ್ತಿ ಹಿಂಗೆ ಕೈ ಮಾಡಿ ಮಕ್ಕೊಂಡಾಕಿ ಹಿಂಗೆ ಕೈ ಒಗಿಬೇಕ್ರಿ,
ಹಾ, ಹೊಳ್ಳಿ ಮಕ್ಕೊಂಡು.
ಹಿಂಗೆ ಮಕ್ಕೊಂಡಾಕಿ ಹಿಂಗೆ ಕೈ ಒಗದಳ್ರಿ ನಿದ್ಗಣ್ಣಾಗ.
ಹೌದ್ರಿಪ್ಪ.
ಇವ ಏನನ್ಬೇಕ್ರಿ ಹುಚ್ಚ ಮಾದೇವ, ಮಾಮ ಅಂದ.
ಏನಂದ್ರಿ? ಹಾ.
ಯಾಕೋ ಅಂದೇವ.
ಹೌದು.
ಸಾವ್ಕಾರ್ತಿ ಶಿರಾ ಬೇಡ್ಲಕತ್ತಾಳ ಅಂದೇವ.
ಹೌದಾ, ಕಳ್ತನಕ್ಕೆ ಹೋದಲ್ಲಿ.
ಸಾವ್ಕಾರ್ತಿ ಶಿರಾ ಬೇಡ್ಲಕತ್ತಾಳ ಅಂದೇವ.
ಹಾ.
ಅವ ಅಂದ, ಏ ಹುಚ್ಚುಗೊಟ್ಟಿ ಹಾಕಿ ಗಿಕ್ಕಿಯೋ ಕಳ ಕಳ ಕುದಿಲಿಕತ್ತದ, ಹಾಕಬೇಡ.
ಹಾ.
ಶಿರಾ ಅವ್ರದು,
ಹೌದು, ರವಾ ಅವ್ರದು, ಸಕ್ಕರೆ ಅವ್ರದು,
ರವಾ ಅವ್ರದು, ಸಕ್ರೆ ಅವ್ರದು, ಮನಿ ಅವ್ರದು, ಅವ್ರಿಗೆ ನೀಡ್ಲಿಲ್ಲ ಅಂತ ತಪ್ಪಾಗಂಗಿಲ್ಲ, ನಾನು ನೀಡವನೇ ಅಂದೆವು.
ಹೌದಾ?
ನಿಮಗೆ ಹೇಳ್ತೀನಿ ರೀ, ಹಿಂಗೆ ಕಳ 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 ಕುದಿಲಿಕತ್ತಿತ್ತು.
ಹೌದು.
ಒಂದು ಚಮಚೆ ಹೆಟ್ಟದವನೇ ಸಾವ್ಕಾರ್ತಿ ಕೈಯಾಗ ತಂದು ಇಡಬೇಡ್ದಕ್ರಿ.
ಹೌದು.
ಸಾವ್ಕಾರ್ತಿ ಕೈಯಾಗ ಇಟ್ಟೆ.
ಹಾ.
ಏನು ಹಿಂಗೆ ಇಟ್ಟಾನ ಅನಾರ್ದಾಗ ನಿಮಗೆ ಹೇಳ್ತೀನಿ ರೀ, ಅದೇ ಕೈ ತೊಗೊಂಡು ಸಾವ್ಕಾರ್ತಿ ಟೋಟೋ ಟೋಟೋ ಹೊಯ್ಕೊಂಡು ಬಿಟ್ಟಳ್ರಿ.
ಹೌದು.
ಈಕೆ ಎದ್ದು ಒದರಾಡೋದಕ್ಕೆ ಗಂಡ ಎದ್ದನೆ ಹೊಚ್ಚ ಲೈಟ್ ಹಚ್ತಾನ, ಮುಂದೆ ಭಗೋಣಿ ಬಿದ್ದದ.
ಹಾ. ಹೌದು.
ಇವ ಏಳುದ್ರೊಳಗೆ ಏನಾಗಿತ್ತು ಗೊತ್ತದೇನ್ರಿ?
ಏನಾಗಿತ್ರಿ?
ಏನ್ ಇವ ಹಿಡಿಸ್ದತ್ತೇಳಿ
ಹಾ.
ಅವ ಹುಚ್ಚ ಏನು ಮಾದೇವಿ ಇದ್ದಲ್ಲ, ಮ್ಯಾಗ ಮೇಲಂಟದ ಮ್ಯಾಗ ಹಾರಿ ಕೂತ.
ಹಾ. ಹೌದು.
ಇವ ಕಳ್ಳೇನಿದ್ದಲ್ರಿ, ಪಲಂಗ್ ಬುಡಕ್ ಡೊಗದ್ರಿ ತೆಳಗ.
ಹೌದು.
ಕಳ್ತನಕೇನು ಬಂದಿರಲ್ಲ, ಪಲಂಗ್ ಬುಡಕ್ ಡೊಗದ.
ಹಾ. ಹಾ.
ಇವ ಸಾವ್ಕಾರ ಲೈಟ್ ಹಚ್ಚದ.
ಹೌದು.
ಲೈಟ್ ಹಚ್ಚೋದ್ರೊಳಗೆ ಏನಿತ್ತು?
ಹಾ, ಶಿರ ಇತ್ತಪ್ಪ.
ಶಿರದ ಭಗೋಣಿತ್ತು, ಸಾವ್ಕಾರ್ತಿ ಕೈಯಾಗಿತ್ತು.
ಹೌದು. ಹಾ.
ನಿಮಗೆ ಹೇಳ್ತೀನಿ ರೀ, ಸಿಟ್ಟಿನ ಸಾವ್ಕಾರ ಅನುಮಾನ್ಯ ಮಾಡ್ಲಿಲ್ಲ. ನಿಮ್ಗೆ ಹೇಳ್ತೀನಿ ರೀ, ಎದ್ದಿದ್ದು ಎದ್ದವನೇ ಸಾವ್ಕಾರ್ತಿ ಕಪಾಳ ಗಡ್ಡಿಗೆ ಒಂದು ಕೊಟ್ರಿ.
ಕೊಟ್ರಿಪ್ಪ ಒಂದು.
ಏನ್ ಅನ್ಬೇಕ್ರಿ?
ಏನಂದ್ರಿ?
ನಾವು ಇಬ್ಬರೇ ಗಂಡ ಹೆಂಡತಿ ಮನ್ಯಾಗಿದ್ದೆವು, ನಿನಗೇನು ಉಳ್ಳಕ್ ಕಮ್ಮಿ ಮಾಡಿನ್ಯಾ, ತಿಲ್ಲಕ್ ಕಮ್ಮಿ ಮಾಡಿನ್ಯಾ, ನಿನಗೇನು ಕಮ್ಮಿ ಇಟ್ಟಿನಿ, ನನಗೆ ಕದ್ದು ಶಿರಾ ತಿನ್ನೋದು ನೀ ಕಲ್ತು ಎಷ್ಟು ದಿನ ಆಯ್ತು ಹೇಳ ನೀವು.
ಹಾ. ಹೌದು. ಹೌದಾ ಸಾವ್ಕಾರ?
ಸಾವ್ಕಾರ.
ಹಾ.
ಆಕಿ ಪಾಪ ಒಳ್ಳೆ ಸಾವ್ಕಾರ್ತಿ ನೋಡ್ರಿ, ನಾ ಎಂದೂ ನಿಮಗೆ ಬಿಟ್ಟು ಏನೂ ತಿಂದಾಕಿಲ್ರಿ, ನೀವಂದ್ರ ನನ್ನ ಪಾಲಿನ ದೇವ್ರಿ, ನಾ ಶಿರಾ ಮಾಡಿಲ್ರಿ, ಶಿರಕ್ಕೆ ನನಗೇನೂ ಸಂಬಂಧ ಇಲ್ರಿ ಅಂತ ಅಕ್ಕಿ.
ಹೌದು. ಹೌದು. ಹಾ.
ಮತ್ತೆ ಸುಳ್ಳು ಮತ್ತೆ ಬಿಟ್ಟು ನಿನಗೆ ಮತ್ತೆ ಕೊಟ್ಟನೆ ಒಂದು ಸಿಟ್ಟಿನವ.
ಹೌದು. ಹೌದು. ಹಾ.
ನಿಮಗೆ ಹೇಳ್ತೀನಿ ರೀ, ಸಾವ್ಕಾರ್ತಿ ಪಾಪ ಗಳಗಳಗಳ ಕಣ್ಣಾಗ ನೀರು ತಂದು ಏನು ಹೇಳ್ಬೇಕ್ರಿ?
ಏನಂದಳ್ರಿ?
ನೋಡ್ರಿ, ಶಿರಾ ಮಾಡಿನ ಅಂತೇಳಿ ನನ್ನ ಮ್ಯಾಗ ನೀವು ಅಪವಾದ ಹೊರಸ್ಲಕತ್ತೀರಲ್ಲ, ಒಂದ್ ವೇಳೆ ನಾ ಶಿರಾ ಮಾಡಿ ಉಂಡಿದಂದ್ರ ಆ ಮ್ಯಾಗಿನ ಮಾದೇವನೇ ನೋಡ್ಕೊಳ್ಳಲಕ್ಲಿ ಅಂದಳಿಕ್ಕಿ.
ಹಾ. ಹಾ. ಹೌದು.
ಮ್ಯಾಗಿನ ಮಾದೇವ ನೋಡ್ಕೊಳ್ಳಲ್ಯಾಕ ನಂದು ಏನು ಅಂಟದ ಮ್ಯಾಗ ಕೂತಿತ್ ನೋಡ್ರಿ ಹುಚ್ಚ, ಟಣ್ಣ ಅಂತೇಳಿ ತೆಳಗ್ ಜಿಗದ, ಏ ಯವ್ವ ನನ್ನ ಹೆಸರೇ ಕೇಳ್ತಿ, ತೆಳಗ್ ಡೊಗ್ಯ ನೋಡು, ಅವ ಅವ ಮಾಡ್ಯಾನಿದು.
ಹಾ. ಹಾ. ಹೌದಾ? ಹಂಗ.
ಚಂದ್ರು ಮಾಸ್ತರ, ತೆಳಗಿನವ್ರಿಗೆ ಸಿಗಸ್ಬ್ಯಾಡ್ರಿ, ತೆಳಗಿನವ್ರಿಗೆ ಸಿಗಸ್ಬ್ಯಾಡ್ರಿ, ನೀವು.
ಹಾ. ಹೌದಾ? ಹಾ.